Audio Jungle. Audio Jungle.
ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಗಾಂಜಾ ಗಮಲು: ಕಳವಳ ವ್ಯಕ್ತಪಡಿಸಿದ ಮಾಜಿ ಶಾಸಕ ಮಸಾಲ ಜಯರಾಮ್. ತುರುವೇಕೆರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ತೀರಾ ಹದಗೆಟ್ಟಿದೆ. ಜಿಲ್ಲೆಯಲ್ಲಿ ಡ್ರಗ್ ಪೆಡ್ಲರ್ಗಳ ಹಾವಳಿ ಹೆಚ್ಚಾಗಿದ್ದು ಅಮಾಯಕ ಹದಿಹರೆಯದ ಯುವಕರು ದಾರಿ ತಪ್ಪುತ್ತಿದ್ದಾರೆ ಎಂದು ಮಾಜಿ ಶಾಸಕ ಮಸಾಲ ಜಯರಾಮ್ ಕಳವಳ ವ್ಯಕ್ತಪಡಿಸಿದರು. ಪಟ್ಟಣದ ಸಮೀಪವಿರುವ ತಮ್ಮ ತೋಟದ ಮನೆಯಲ್ಲಿ ಪತ್ರಿಕೆಯೊಂದಿಗೆ ಮಾತನಾಡಿದ ಅವರು, ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಸಿಎಸ್ಪುರ ಭಾಗದಲ್ಲಿ ಒಂದು ಕೊಲೆಯಾಗಿತ್ತು. ಇದರ ಹಿನ್ನೆಲೆ ಗಾಂಜಾ ಮತ್ತು ಡ್ರಗ್ಸ್ ಅಮಲಿಗೆ ಬಿದ್ದಂತಹ ವ್ಯಕ್ತಿಯಿಂದ ಕೊಲೆಯಾಗಿರುವುದು ಕಂಡುಬಂದಿದ್ದು, ಡ್ರಗ್ಸ್ ಮತ್ತು ಗಾಂಜಾ ಹಾವಳಿ ಮಿತಿ ಮೀರಿದ್ದು ಇದರ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮೌಖಿಕವಾಗಿ ದೂರು ನೀಡಿದ್ದೇವೆ. ಇದರಲ್ಲಿ ಹೆಚ್ಚಾಗಿ ಒಂದು ವರ್ಗದ ಜನ ಶಾಮೀಲಾಗಿದ್ದು ಇವರೆಲ್ಲ ಡ್ರಗ್ಸ್ನೊಂದಿಗೆ ಅಥವಾ ಗಾಂಜಾದೊಂದಿಗೆ ಸಿಕ್ಕಿಬಿದ್ದರೂ ಸಹ ಅವರನ್ನ ಏನೂ ಮಾಡಲಾಗದ ಸ್ಥಿತಿಗೆ ಪೊಲೀಸರು ತಲುಪಿದ್ದಾರೆ. ನಮ್ಮ ಕ್ಷೇತ್ರದ ತುಂಬಾ ಹಾಗೂ ಜಿಲ್ಲೆಯಲ್ಲಿ ಡ್ರಗ್ ಪೆಡ್ಲರ್ಗಳ ಹಾವಳಿ ಹೆಚ್ಚಾಗಿದ್ದು ಅಮಾಯಕ ಯುವಕರನ್ನು ಬಲಿ ಪಡೆಯುತ್ತಿರುವ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಸುಮಾರು ವರ್ಷಗಳಿಂದಲೂ ಸಹ ಇದರ ಬಗ್ಗೆ ನಾವೇನಾದರೂ ಪೊಲೀಸರಿಗೆ ಮಾಹಿತಿ ನೀಡಿದರೆ ಸರಬರಾಜು ಮಾಡುವವರ ಜೊತೆ ಶಾಮೀಲಾಗಿ ದಂಧೆಕೋರರ ಜೊತೆಯಲ್ಲಿ ಕೈಜೋಡಿಸಿ ಅವರನ್ನು ಬಚಾವ್ ಆಗುವಂತೆ ನೋಡಿಕೊಳ್ಳುತ್ತಿದ್ದಾರೆ. ಪೊಲೀಸ್ ಇಲಾಖೆಯ ಕೆಲವು ಸಿಬ್ಬಂದಿಗಳು ದಂಧೆಕೋರರ ಜೊತೆ ಕೈಜೋಡಿಸಿದ್ದು ದೂರು ನೀಡಿದರೆ ಖಚಿತ ಮಾಹಿತಿ ನೀಡಿದರೂ ಕೂಡ ಮಾಲು ಸಮೇತ ಬಂಧಿಸದೆ ಜನರ ಕಣ್ಣನ್ನು ಒರೆಸುವ ತಂತ್ರವನ್ನು ಪೊಲೀಸರು ಮಾಡುತ್ತಿದ್ದಾರೆ. ಮಾನ್ಯ ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಗೃಹ ಇಲಾಖೆ ಕಾರ್ಯವೈಖರಿ ಹೀಗಾದರೆ ಇವರು ಗೃಹ ಇಲಾಖೆ ರಾಜ್ಯವ್ಯಾಪಿ ಆಡಳಿತವನ್ನು ನಡೆಸಲು ಎಷ್ಟು ಸಮರ್ಥರು ಎಂಬುದನ್ನು ಪ್ರಶ್ನಿಸಿದರು. ಈ ವಿಚಾರಗಳೆಲ್ಲವೂ ಗೃಹ ಮಂತ್ರಿಗಳ ಗಮನಕ್ಕೆ ಬಂದಿಲ್ಲವೇ? ಬಂದಿದ್ದರೂ ಸಹ ಜಾಣ ಕುರುಡು ಪ್ರದರ್ಶಿಸುತ್ತಿದ್ದಾರೆಯೇ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಗೃಹ ಮಂತ್ರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಹದಿಹರೆಯದ ಯುವಕರನ್ನ ದಾರಿ ತಪ್ಪಿಸುತ್ತಿರುವ ಈ ದಂಧೆಕೋರರ ವಿರುದ್ಧ ಗೃಹ ಇಲಾಖೆಯಾಗಲಿ ಸರ್ಕಾರಕ್ಕಾಗಲಿ ಇದರ ಬಗ್ಗೆ ಅರಿವಿಲ್ಲದಿರುವುದು ದುರಂತ ಎಂದು ವಿಷಾದ ವ್ಯಕ್ತಪಡಿಸಿದರು. ಡ್ರಗ್ಸ್ ಹಾಗೂ ಗಾಂಜಾ ನಶೆಕೋರರಿಂದ ಕೊಲೆ, ಸುಲಿಗೆ, ಕಳ್ಳತನಗಳ ಮತ್ತು ವೀಲಿಂಗ್ನಂತಹ ಕಾನೂನು ಉಲ್ಲಂಘನಾ ಪ್ರಕರಣಗಳು ನಡೆಯುತ್ತಿದ್ದರೂ ಪೊಲೀಸ್ ಸಿಬ್ಬಂದಿ ಕಣ್ಣು ಮುಚ್ಚಿ ಕುಳಿತಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇಂಥವರ ವಿರುದ್ಧ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಕ್ರಮ ಕೈಗೊಂಡು ಹಾದಿ ತಪ್ಪುತ್ತಿರುವ ಯುವ ಜನಾಂಗವನ್ನು ರಕ್ಷಿಸಬೇಕಿದೆ. ಆದರೂ ಆ ಕೆಲಸ ಆಗುತ್ತಿಲ್ಲ ಎಂದು ಹೇಳಿದರು. ದಂಧೆಕೋರರಿಂದ ಪೊಲೀಸರಿಗೆ ಏನಾದರೂ ಇದರಲ್ಲಿ ಮಾಮೂಲಿ ಹೋಗುತ್ತಿದೆಯೇ ಎಂದು ಪ್ರಶ್ನಿಸಿದರು. ರಸ್ತೆಗಳಲ್ಲಿ ವೀಲಿಂಗ್ ಮಾಡುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದು ಕೂಡಲೇ ಇಂತಹ ವಾಹನವನ್ನು ಜಪ್ತಿ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು.
ವಾಹನ ಕಳ್ಳತನ ಮತ್ತು ದರೋಡೆಗಳಂತಹ ಪ್ರಕರಣಗಳು ಬೆಳಕಿಗೆ ಬರುವ ಸಾಧ್ಯತೆಗಳು ಹೆಚ್ಚಾಗಿವೆ. ಕೂಡಲೇ ಇವುಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ವಿಚಾರವಾಗಿ ಕ್ಷೇತ್ರದ ಶಾಸಕರಾದ MT ಕೃಷ್ಣಪ್ಪನವರು ಹಾಗೂ ನಾನು ಈ ಬಗ್ಗೆ ಹಲವಾರು ಬಾರಿ ಪೊಲೀಸ್ ವರಿಷ್ಠರ ಮುಂದೆ ಧ್ವನಿ ಎತ್ತಿದರೂ ಕೂಡ ಕ್ರಮ ಜರುಗಿಸದೇ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕೆಲವು ದಿನಗಳ ಹಿಂದೆ ಸರ್ಕಾರಿ ಹುದ್ದೆಯಲ್ಲಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಮಾಲೀಕತ್ವದ ಮಾಯಸಂದ್ರದಲ್ಲಿರುವ ಲೋಟಸ್ ಡಾಬಾದಲ್ಲಿ ಗಾಂಜಾ ವ್ಯಸನಿಯಿಂದ ಚಾಕು ಇರಿತವಾಗಿದ್ದರೂ ಸಹ ಪೊಲೀಸ್ ಅಧಿಕಾರಿಗಳು ಸುಮ್ಮನಿದ್ದಾರೆ. ಈ ಕೃತ್ಯಕ್ಕೆ ಪೆಡ್ಲರ್ಗಳ ಕೈವಾಡವಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಈ ಪ್ರಕರಣದಲ್ಲಿ ತುರುವೇಕೆರೆ ಪೊಲೀಸರು ಯಾರ ಮೇಲೂ ಕೂಡ ಕ್ರಮ ಜರುಗಿಸದೇ ಇರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಟಿಬಿ ಕ್ರಾಸ್ನಲ್ಲಿ ಮಾಯಸಂದ್ರದ ವರ್ತಕರೊಬ್ಬರ ವಾಹನ ಅಡ್ಡಗಟ್ಟಿ ದರೋಡೆ ಯತ್ನ ನಡೆಸಿ ಪರಾರಿಯಾಗಿದ್ದು, ಈ ವಿಚಾರವಾಗಿ ಪೊಲೀಸರಿಗೆ ದೂರು ನೀಡಲು ಬಂದರೆ ಅಲ್ಲಿ ಇಲ್ಲಿ ವ್ಯಕ್ತಿಯನ್ನು ಅಲೆದಾಡಿಸಿ ಪ್ರಕರಣವನ್ನು ದಿಕ್ಕು ತಪ್ಪಿಸುವ ಕೆಲಸಗಳು ನಡೆಯುತ್ತಿದ್ದು, ಜಿಲ್ಲೆಯಲ್ಲಿ ಹಾಗೂ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ, ಸಂಪೂರ್ಣವಾಗಿಯೂ ಹದಗೆಟ್ಟಿದೆ. ಇದರಿಂದ ಕಾನೂನು ವ್ಯವಸ್ಥೆಗಳಿಗೆ ಭಂಗ ಬರುತ್ತಿದ್ದರೂ ಸಹ ಮಾನ್ಯ ಗೃಹ ಮಂತ್ರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನಹರಿಸದೇ ಇರುವುದು ಸಾರ್ವಜನಿಕರಿಗೆ ಸರ್ಕಾರದಿಂದ ರಕ್ಷಣೆ ಇಲ್ಲದಂತಾಗಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ TK Chidanand, VB Suresh, Kalanjihalli Somashekar, Nagalapura Manju, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಲಚ್ಚಿ ಬಾಬು, ಕುಮಾರ್ ಜಗದೀಶ್, ಬಸವಲಿಂಗಯ್ಯ, ಗ್ರಾಮ ವಿಠಲದೇವರಹಳ್ಳಿ ಮಂಜಣ್ಣ, ಆಕಾಶ್ ಸೋಮನಹಳ್ಳಿ, ಆಪ್ತ ಸಹಾಯಕರುಗಳಾದ ಸುರೇಶ್, ದಿನೇಶ್ ಸೇರಿದಂತೆ ಹಲವರು ಇದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಗಾಡಿ ನಂಬರ್ TVS ಗಾಡಿ ನಂಬರ್ ಹೇಳಿದ್ವಿ, ಇಂಥ ವ್ಯಕ್ತಿ ಅಂತ ಹೇಳಿದ್ವಿ, ಫೋಟೋ ಹಾಕಿ ತೋರಿಸಿದ್ದೀವಿ. ಇಂಥ ವ್ಯಕ್ತಿ ಮಾಡ್ತಾರೆ, ಇಷ್ಟು ಮನೆ ಹಾಳಾಗೋಯ್ತವೆ, ಇಂಥದ್ದು ಹಿಂಗೆ ಮಾಡ್ತಾರೆ. ಒಂದುವರೆಗೂ ಜನ ಅದರೊಳಗಡೆ ನಮ್ಮ ಒಂದು ಎರಡು ಜನ ಬೇರೆ ಬೇರೆ ಸೇರ್ಕೊಂಡವೆ ಇದು ಇದ್ದವ್ರು. ಇನ್ನು ಮಿಕ್ಕಿದ್ದವರು 90% ಒಂದು ವರ್ಗ. ಆ ವರ್ಗ
ಅಲ್ಲ ಸರ್, ನೀವೊಬ್ರು ಜನಪ್ರತಿನಿಧಿ ಆದವ್ರ ಮಾತಿಗೆ ಬೆಲೆ ಇಲ್ಲ ಅಂತ ಜನಸಾಮಾನ್ಯರ ಗತಿ ಏನು ಸರ್?
ಸರ್ ಅದೇ ಸರ್ ನಮ್ದು ಅಧಿಕಾರ ಹೇಳಿ ಅದಕ್ಕೆ ಕೇಳ್ತಾ ಇರೋದು. ನಾವು ಈ ಜನಸಾಮಾನ್ಯ ಥರ ತಾನೆ, ನಾನು ಜನಸಾಮಾನ್ಯ ಪರ ಹೋರಾಟ ಮಾಡ್ತಿರೋ ತಾನೆ ಕೇಳ್ತಾ ಇರೋದು. ಹಾಳಾಗೋಯ್ತದೆ ನಮ್ಮ ತಾಲೂಕು, ಹಾಳಾಗೋಯ್ತದೆ ಗಾಂಜಾ ಸಪ್ಲೈ, ಅಫೀಮು ಗಾಂಜಾ ಈ ಥರ ಸಪ್ಲೈ ಮಾಡಿ ನಮ್ಮ ಜನಗಳು ಹಾಳಾಗೋಯ್ತಾರೆ, ಹುಡುಗರು ಹಾಳಾಗೋಯ್ತಾರೆ, ಅವ್ರ ತಂದೆ ತಾಯಿ ನೇಣಾಕಬೇಕಾದ ಈ ಥರ ಹಾಳಾಗೋಯ್ತಾರೆ ಅಂತ ಹಾಳಾಗೋದು ಬೇಡ ಅಂತ ನಾವು ಹೋರಾಟ ಮಾಡ್ತಿರೋದು, ಕೇಳ್ತಾ ಇರೋದು ಗಾಂಧಿ ವಿಚಾರನ.
ಇದೇ ರವಣ ಕಾಂಗ್ರೆಸ್ ಸರ್ಕಾರ.
ಈ ಅವ್ಯವಹಾರ ನಿಲ್ಲದೆ ಹೋದರೆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಮುಂದಿನ ಬೀದಿಗಳು ಹೋರಾಟ ಮಾಡ್ತೀವಿ, SP office ಮುಂದೆ ಧರಣಿ ಮಾಡ್ತೀವಿ. ಸಂಸ್ಥೆ ಹತ್ರ ಏನಿದಾರಲ್ಲ ಗಾಂಜಾ ಕುಡಿತಾರಲ್ಲ, ಅವ್ರ ಅಪ್ಪ ಅಮ್ಮದಿರು ಬಂದು ಹೇಳಿದಾರೆ ನೀವು ಫೋನ್ ಮಾಡಿ ಅವ್ನು ನೇಣಾಕಬೇಕಾಗುತ್ತೆ, ದಯವಿಟ್ಟು ನೀವು ಮಾಡಲಿಲ್ಲ ಅಂತಂದರೆ ಅವನು ಬರ್ತೀವಿ ಮೆದುಳು ನಾನು ತೋರಿಸಿ, ನನ್ನ ಮಗನ ಫೋಟೋ ತೋರಿಸಿ, ನಮ್ಮ ಮಗ ಯಾವ ರೀತಿ ರಾತ್ರಿ ಹೊತ್ತು ಓಡಾಡ್ತಾನೆ, ಹೆಂಗೆ ಮಾಡ್ತಾನೆ, ಎಷ್ಟು ತೊಂದರೆ ಪಡ್ತಾನೆ, ಅವನಿಗೆ ಏನೇನು ದುಡ್ಡೆಲ್ಲ ಕತ್ಕೊಂಡು ಹೋಗ್ತಾನೆ ನಮ್ಮ ಹತ್ರ, ಒಡೆದು ಕಿತ್ಕೊಂಡು ಹೋಗೋದು, ಒಡವೆ ಬರೋಲ್ಲ ಮನೆಯಲ್ಲೆಲ್ಲ ಎತ್ಕೊಂಡು ಹೋಗೋದು ವಿಚಾರ ಅವರೇ ಬಂದು ಹೇಳ್ತೀನಿ ಅಂತ ಹೇಳಿದ್ದಾರೆ.
ಯಾರು ಗಾಂಜಾಗ ಬಲಿಯಾಗಿದಾರಲ್ಲ ಅವ್ರ ತಂದೆ ತಾಯಿಗಳು ಹೇಳ್ತಾರೆ, ನನ್ನ ಮಗನ ಅವಾಯ್ಡ್ ಮಾಡೋಕ್ಕಾಗಿಲ್ಲ, ರಾತ್ರಿ ಹೊತ್ತು ಏ ನೀವು ಕೊಡಲಿ ಅಂದರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಕಲ್ತಾ ಮಾತಾರೆ ಹಾಕ್ತೀನಿ ಅಂತ ಹೇಳಿದ್ದೆ. ಅವರೇ ಹೇಳ್ತಾ ಇದಾರಲ್ಲ, ಅವರೇ ಕರ್ಕೊಂಬಂದು ಸ್ಟೇಟ್ಮೆಂಟ್ ಮಾಡಿಸ್ತೀವಿ ಬೇಕಾದ್ರೆ SP office ಮುಂದೆ. ಅವೆಲ್ಲ ನಂತರ ಇದೆ. ಧನ್ಯವಾದಗಳು. ಈಗ ಕೆಲವಂತೂ ಒಂದು ತಿಂಗಳ ಹಿಂದೆ ಸ್ವಂತ ನಮ್ಮೂರಲ್ಲಿ ಒಂದು ಕೊಲೆ ಆಯಿತು, ಒಂದು ವರ್ಗದಲ್ಲಿ ಕೊಲೆ ಆಯಿತು. ಆ ಕೊಲೆ ಸಂದರ್ಭದಲ್ಲಿ ನಾನು ಅದೇನು ಕಾಯ್ತು ಏನು ಅಂತ ಹೇಳಿ ಎಲ್ಲ ಗೊತ್ತಾಯಿತು. ಎಲ್ಲ ವಿಚಾರನ ಈಗಾಗಲೇ ಇರ್ತಕ್ಕಂಥ ಏನು ವರಿಷ್ಠರಾದಂಥ ಪೊಲೀಸ್ ವರಿಷ್ಠರಿಗೆ ನಾನು ಹೇಳಿದೆ, ನೋಡಿ ಈ ಥರ ಜಾಸ್ತಿ ಇದೆ, ಒಂದು ವರ್ಗದ ಜನ ಈ ಡ್ರಗ್ಸ್ ಕಡಿಟ್ ಆಗಿದ್ದಾರೆ. ಡ್ರಗ್ಸ್ ಕಡಿಟ್ ಆಡಿ ಯಥೇಚ್ಛವಾಗಿ ಡ್ರಗ್ಸು ನಡೀತಾ ಇದೆ. ತುರುವೇಕೆರೆಯಲ್ಲಾಗಲಿ, ಇಲ್ಲ ಅಕ್ರಹೊಪ್ಪದಲ್ಲಾಗಲಿ, ಇಲ್ಲ CS ಪುರದಲ್ಲಾಗಲಿ, ಇನ್ನೊಂದು ಥರ ಆಗಲಿ, ಆ ಒಂದು ವರ್ಗದ ಜನ ವೈನ್ ಶಾಪ್ ಹೋಗಿ ವೈನ್ ಶಾಪ್ ಮದ್ಯ ಸೇವನೆ ಮಾಡಲ್ಲ ಅವರು. ಆ ವರ್ಗದ ಜನ ಬರೀ ಡ್ರಗ್ಸ್ ಮಾಫಿಯಾ. ಅದಕ್ಕೆ ಪೊಲೀಸರು ಸ್ವಲ್ಪ ಇನ್ವಾಲ್ವ್ಮೆಂಟ್ ಆಗೋದು. ಏನಾದ್ರು ನಾವು ಇಂಥ ಸಿಗುತ್ತೆ ಮಾಡ್ತಾರೆ ಅಂದರೆ ಮೊದಲೆಲ್ಲ ಪೊಲೀಸರಿಗೆ ಗೊತ್ತಾ, ಮೊದಲೆಲ್ಲ ಇಂಟಿಮೇಷನ್ ಮಾಡ್ತಾರೆ. ಇಂಟಿಮೇಷನ್ ಮಾಡಿ ಅವನ್ನ ಅಬ್ಸ್ಕ್ಯಾಂಡಿಂಗ್ ಮಾಡ್ತಾರೆ, ಇಲ್ಲ ಅದು ಇರ್ತಕ್ಕಂಥ ಮಾಲ್ನ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬಿಟ್ಟು ಫೋನ್ ಮಾಡಿ ಸುಮ್ಮನೆ ಹೋಗಿ ನಾಮಕಾವಸ್ಥೆ ಹುಡ್ಕೊಂಡು ಬರ್ತಾರೆ. ಇದ್ರ ಬಗ್ಗೆ ಇರ್ತಕ್ಕಂಥ DYSPಗಳಿಗೆ, ಅಧೀಕ್ಷಕರಿಗೆ ಮತ್ತು ಏನು ವರಿಷ್ಠಾಧಿಕಾರಿ ಜಿಲ್ಲಾ ವರಿಷ್ಠ SP ಅವರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಯಾರು ಸಹಿತ ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ಯಾರು ಸಹಿತ ಹೋಗಿ ಜಪ್ತಿ ಮಾಡಿ ಇದು ಮಾಡಲಿಲ್ಲ. ಇದೇನು ನಮ್ಗೆ ಹೇಳಿ ನಮ್ಗೆ ಹೇಳಿ ಅಂತಾರೆ, ಯಾರು ಹೇಳಿದ್ರು ಏನು ಆಗ್ತಾ ಇಲ್ಲ. ನಮ್ಮೂರಲ್ಲಿ ಇವತ್ತು ಕೊಲೆ ಆಗೋ ಮಟ್ಟಕ್ಕೂ ಇದೆ. ಡ್ರಗ್ಸ್ ಸೇವನೆ ಮಾಡಿ ಕಳ್ತನಗಳು ನಡೀತವೆ, ಹುಡುಗಿ ಚುಡಾಯಿಸ್ತಾರೆ, ವೀಲಿಂಗ್ ಮಾಡ್ತಾರೆ. ಇದ್ರ ಬಗ್ಗೆ ಗಮನ ತಗೋತಲ್ಲ ಯಾರುವೆ. ವೀಲಿಂಗು ನಮ್ಮೂರಲ್ಲಿ ಸುಮಾರು ಒಂದು 25-50 ಗಾಡಿ ನಮ್ಮ ಅಂಕಲ್ ಹೋಗ್ತಾರೆ ಒಂದರಲ್ಲಿ. ಸುಮಾರು ತುರುವೇಕೆರೆಯವರು ಸೇರಿ ಹೇಳ್ತೀನಿ, ಸುಮಾರು ಯಾವ್ದಕ್ಕೂ ಅವಕ್ಕೆ ಇವೇ ಬಾಕ್ಸ್ ಈ ತರ ಇರ್ತಕ್ಕಂಥ ಗಾಡಿಗಳು ಓಡಾಡ್ತವೆ, ಓಡಾಡಿ ವೀಲಿಂಗ್ ಮಾಡ್ತಾರೆ. ವೀಲಿಂಗ್ ಬಗ್ಗೆ ಯಾರು ಚಕಾರ ಇರ್ತಾ ಇಲ್ಲ, ಎಲ್ಲ ಪೊಲೀಸ್ ಅಡ್ಜಸ್ಟ್ಮೆಂಟು. ಏನ್ ಜಿಲ್ಲೆಯಲ್ಲಿ ಆಡಳಿತ ಕುಸ್ತಿದೆ. ದಯವಿಟ್ಟು ಇರ್ತಕ್ಕಂಥ ಜಿಲ್ಲಾ ಮಂತ್ರಿಗಳಿಗೆ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಇರ್ತಕ್ಕಂಥ ಏನ್ ನಡೀತಾ ಇದೆ ದಂಧೆ, ಏನು ಡ್ರಗ್ಸ್ ಮಾಫಿಯಾ, ಇದನ್ನ ತಡೆಗಟ್ಟಬೇಕು. ಗಾಂಜಾ ಯಥೇಚ್ಛವಾಗಿ ಗಾಂಜಾ ಕಲ್ಲು ಕಾಸಿನ ನಮ್ಮೂರಿಗೆ ಬರ್ತದೆ, ನಮ್ಮೂರ ರಾತ್ರಿ ಬರ್ತದೆ, ರಾತ್ರಿ ಬಂದು ಬೆಳಗ್ಗೆ ರಾತ್ರಿ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಶುಕ್ರವಾರ ಅಂತ ಅಂದ್ರೆ ಎಲ್ಲ ಯಾವ ಒಂದು ಸಂದಿಲೂ ಸಹ ಅವರೇ ಎಲ್ಲ ಅಲ್ಲೇ ಇರ್ತಾರೆ, ಡ್ರಗ್ಸ್ ಕುಡಿತಾ ಇರ್ತಾರೆ, ಯಾರು ಕೇಳಂಗಿಲ್ಲ. ನಮ್ಮೂರಲ್ಲಿ ಹುಡುಗರುಗಳನ್ನ ಹೆಣ್ಮಕ್ಳು ಚುಡಾಯಿಸೋದು, ಗಾಡಿ ಇದ್ ಮಾಡೋ ರೈಸು ನೋಡ್ಬೇಕು, ಯಾರು ಹೋಗ್ಬೇಕು, ಆ ಥರ ಆಗ್ತದೆ. ನಮ್ಮೂರಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಬೇರೆ ಬೇರೆ ಊರು ಸುಮಾರು ನಡೀತಾ ಇದೆ. ಈ ದಂಧೆನ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನಗಳು ದೊಡ್ಡ ಅನಾಹುತ ಆಗ್ತದೆ, ದೊಡ್ಡ ಅನಾಹುತ ಆಗ್ತದೆ, ಜಿಲ್ಲೆ ಕೆಟ್ಟ ಹೆಸರು ಬರ್ತದೆ. ಎಲ್ಲೂ ನಡೀತಕ್ಕಂಥ ಡ್ರಗ್ ಮಾಫಿಯಾ ಏನು ಗಾಂಜಾ ಸೇವನೆ ಜಾಸ್ತಿ ಆಗ್ತಾ ಇದೆ. ಇದ್ರ ಬಗ್ಗೆ ದಯವಿಟ್ಟು ಜಿಲ್ಲಾಡಳಿತ ಕೂಡಲೇ ಕ್ರಮ ತಗೋಬೇಕು. ಜಿಲ್ಲಾಡಳಿತ ನಿಷ್ಕ್ರಿಯ ಆಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಯಾರು ಕೇಳೋದಿಲ್ಲ, ಹೇಳೋದಿಲ್ಲ. ನಿನ್ನೆ ತಾನೇ ಇಲ್ಲೇ ಇರ್ತಕ್ಕಂಥ ಮೈಸೂರಲ್ಲಿ ಒಬ್ರ ಮೇಲೆ ಹಲ್ಲೆ ಮಾಡ್ಕೊಂಡು ದರೋಡೆ ಮಾಡಿದ್ರು, ಒಬ್ಬ ಸೇಟು ಇವ್ರನ್ನ, ಒಬ್ಬ ವರ್ತಕನ ಹಲ್ಲೆ ಮಾಡಿ ದರೋಡೆ ಮಾಡಿ ದುಡ್ಡು ಹೊಡ್ಕೊಂಡು ಗಾಡಿ ಕಿತ್ಕೊಂಡು ಹೋಗ್ರೆ. ಅದ್ರ ಬಗ್ಗೆ ಯಾರು ಕೇಳ್ತಾರೆ? ಯಾರು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಕಂಪ್ಲೀಟ್ ತಗೊಂಡಿಲ್ಲ ಆ ಮನುಷ್ಯನ ಪಾಪ. ಯಾರ್ಯಾರ ಯಾವ ಸ್ಟೇಷನ್ ಏನಾದ್ರು ಆಯ್ತು ಅಂದ್ರೆ ಕಂಪ್ಲೇಂಟ್ ಕೊಡ್ತಿದ್ರೆ ಅವರಿಲ್ಲ ಇವರಿಲ್ಲ, ಈಗ ಬರೀ ಆಗೋ 5 ದಿವಸ ಆಗೋಯ್ತದೆ ಕಂಪ್ಲೇಂಟ್ ತೊಗೊಳೋದಿಲ್ಲ ಒಂದು ಯಾವ್ದಾದ್ರು ವಿಚಾರ.
ಇದು ಯಾವ ಕಡೆ ಸಾಗಿದೆ ಗೊತ್ತಿಲ್ಲ. ಇದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ಈ ನೈತಿಕತೆ ಯಾರು ಹೊರ್ತಾರೆ ಅಂತ ಗೊತ್ತಿಲ್ಲ. ಇವತ್ತಂತೂ ಏನು ಎಲ್ಲ ಏನು ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಇವತ್ತು. ಇವತ್ತು ನಾನು ಒಂದೇ ವಿಚಾರ ಹೇಳ್ತೀನಿ, ಯಾಕಂದ್ರೆ ಎಲ್ಲ ವಿಚಾರ ಕಲ್ಸಿ ಹೇಳಕ್ಕಾಗಿಲ್ಲ. ದಯವಿಟ್ಟು ಕೂಡಲೇ ಈ ಡ್ರಗ್ಸ್ ಮಾಫಿಯಾಗಿ ಏನು ಗಾಂಜಾ ಸೇವನೆ ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿ ತಾವು ಕೂಡಲೇ ಕ್ರಮ ತಗೋಬೇಕು. ಕ್ರಮ ತಗೊಂಡು ಇರ್ತಕ್ಕಂಥ ಮುಂದಿಸ್ಬೇಕು. ರಾತ್ರಿ ಇದು ಮಾಡಿ ಅವ್ರು ಅರೆಸ್ಟ್ ಮಾಡೋಕೆ ವ್ಯವಸ್ಥೆ ಮಾಡಿ. ನಾನೇ ಹೇಳಿದ್ದೀನಿ, ಇಂಥ ಮನೇಲಿ ಇರ್ತದೆ, ಇಂಥ ಗಂಟೆಲಿ ಇರ್ತದೆ, ಇಂಥ ಫೋನ್ ನಂಬರ್ ಇರ್ತದೆ, ಇಂಥದ್ದು ಮನೇಲಿ ಇರ್ತದೆ, ನಾನೇ ಹೇಳಿದ್ದೀನಿ. ಅವ್ರು ಮೊದಲೇ ಫೋನ್ ನಂಬರ್ ಮಾಡೋ, ನಾನು ಫೋನ್ ನಂಬರ್ ಚೆಕ್ ಮಾಡಿದ್ದೀನಿ, ಇಂಥರ ಫೋನ್ ಮಾಡಿದ್ರೆ ಮೊದಲೇ ಇನ್ಫಾರ್ಮ್ ಮಾಡಿರ್ತಾನೆ ಅವ್ರು. ಇವತ್ತು ಕಲ್ಲೂರು ಕಾಸಿಂದ ಬರ್ತಾರೆ, ಬೆಳ್ಳೂರು ಕಾಸಿಂದ ಬರುತ್ತೆ ಗಾಂಜಾ, ಇವತ್ತು ಹೆಬ್ಬೂರಿಂದ ಬರ್ತದೆ, ಕುಣಿಗಂದ ಬರ್ತದೆ ಗಾಂಜಾ. ಒಂದು ಹಳೆ TVS ಸಾಗಾಣಿಕೆ ಮಾಡ್ತಾರೆ, ಯಾರು ಗೊತ್ತಿಲ್ಲದೆ ಯಾರೋ ಒಬ್ಬ ವಯಸ್ಸಾಗಿರೋದು ಕುಂಡಿಸ್ಕೊಂಡು ಹೋಗ್ತಾ ಇರ್ತಾರೆ, ಅವನ ಹತ್ರ ಗಾಂಜಾ ಇರ್ತದೆ, ಬೈಕ್ ಮುಂದೆ ಬರ್ತಾರೆ, ಅವನ್ನ ಬಿಟ್ಟೋದ್ರೆ ಯಾರು ಗೊತ್ತಿರ್ತದೆ. ಈ ತರ ಅಧ್ವಾನ ಆಗ್ತಾ ಇದೆ ಇವತ್ತು. ಏನಿರ್ತಕ್ಕಂಥ ಯುವಕರುಗಳು ಇವತ್ತೆಲ್ಲ ದಾರಿ ತಪ್ತಾ ಇದಾರೆ, ಅಲ್ಲಿರ್ತಕ್ಕಂಥ ಸಂಸಾರ ಹಾಳಾಗುತ್ತೆ. ಆ ಒಂದು ವರ್ಗದ ಜನ ಎಲ್ಲೂ ಹೋಗಿ ಚಲೋ ಕುಡಿಯಕ್ಕಾಗಲ್ಲ, ಅದರಿಂದ ಏನ್ ಮಾಡ್ತಾರೆ, ಈ ಕಡೆಗೆ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ದಯವಿಟ್ಟು ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳಲ್ಲಿ ಇರ್ತಕ್ಕಂಥ ಪೊಲೀಸ್ ಉಸ್ತುವಾರಿಗಳು ಕೂಡ ಕ್ರಮ ತಗೋಬೇಕು. ಸುಮ್ಮನೆ ಇವತ್ತು ಹೇಳಿದೀವಿ, ಪೇಪರ್ ಬಂದು ನಾಳೆ ಹೋಗಿ ಚೆಕ್ ಮಾಡೋದು ಬಿಟ್ಟು ಕಳ್ಸೋದಲ್ಲ. ಇವರೇ ವ್ಯವಸ್ಥೆ ಇಲ್ಲ, ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರೆ ಎಲ್ಲ ಕಡೆ. ಇದು ದಯವಿಟ್ಟು ಈ ದಂಧೆ ಕಡಿವಾಣ ಹಾಕ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದಯವಿಟ್ಟು ಹೇಳ್ತೀನಿ, ಇರ್ತಕ್ಕಂಥ ಏನು ಯುವಕರು ಅತಿ ಬಲಿ ಆಗ್ತಾರೆ, ಇನ್ನು ಕಳ್ತನ, ಸುಲಿಗೆ, ಕೊಲೆಗಳು ಜಾಸ್ತಿ ನಡೀತವೆ. ಇದು ಬಡ ಕೂಡಲೇ ಕ್ರಮ ತಗೋಬೇಕು ಅಂತ ಇವತ್ತು ನಾನು ನಮ್ಮ ತಾಲೂಕಿನ ಜನತೆ ಪರವಾಗಿ ಇವತ್ತು ಮನವಿ ಮಾಡ್ತಾ ಇದ್ದೀನಿ ವರಿಷ್ಠಾಧಿಕಾರಿಗಳನ್ನ ಮತ್ತೆ ಜಿಲ್ಲಾ ಮಂತ್ರಿಗಳನ್ನ. ಏನ್ ಮಾಡ್ತಾರೋ ಗೊತ್ತಿಲ್ಲ, ಇದಕ್ಕೋಸ್ಕರ ಸುಮಾರು ಜನ ಫೋನ್ ಮಾಡ್ತಾರೆ.
ತಾಯಿ ಅಂದ್ರೆ ಫೋನ್ ಮಾಡಿ
ನೀವೇ ನೋಡಿದಿರ, ತುರೇಕೆಲ್ಲ ಒಬ್ಬ ಹೆಂಗಸು, ಹೆಣ್ಣೆಂಗಸು, ನನ್ನ ತಾಯಿ, ನಮ್ಮ ದಯಾಮರಣ ಕೊಡಿ, ನನ್ನ ಮಗ ಕುಡಿದು ಇದು ದುಷ್ಟರಿಗೆ ಬಲಿ ಆಗ್ತಾ ಇದ್ದಾರೆ, ಗಾಂಜಾ ಕುಡಿದು ಅಂತ ಕೇಳಿದ್ ನೀವೇ ನೋಡಿದೀನಿ.
ದಯ ಮಾಡಕ್.
ಆ ಥರ ನಮ್ಮೂರಲ್ಲಿ ಇವತ್ತು ಒಬ್ಬ ಕರೀಂ ಸಾಬ್ರು ಅಂತ ಕೊಲೆ ಆಗಿದೆ. ಹೋಗಿ ಹಗಲೊತ್ತರ ಸ್ವಂತ ಅಪ್ಪನೇ ದೊಡ್ಡಪ್ಪನೇ ಕೊಲೆ ಮಾಡ್ದ ಒಬ್ಬ ಹುಡುಗ.
ಮೈಸೂರು ಡಾಬಾದಲ್ಲಿ ಇದ್ದಾರೆ.
ಏನ ಮೈಸೂರು ಡಾಬಾದಲ್ಲಿ, ಮೈಸೂರು ಡಾಬಾ ನಡೆಸೋರು ಗೌರ್ಮೆಂಟ್ ಸಾಬ್ ಎಂಪ್ಲಾಯಿ, ಮೈಸೂರು ಡಾಬಾ ನಡೆಸೋರು ಗೌರ್ಮೆಂಟ್ ಒಬ್ಬ PDO ನಡೆಸ್ತಾ ಇದ್ದಾನೆ ಈಗ ಅದನ್ನ ಡಾಬಾನ. ಎಣ್ಣೆ ಸರಬರಾಜು ಮಾಡ್ತಾನೆ, ನಂದೇ ಅಂತ ಹೇಳಿದ್ರೆ ಫೋಟೋ ಐತೆ, ಬನ್ನಿ ಯಾವ್ದೋ ಗಲಾಟೆ ಗಾಂಜಾ ಕೇಸಲ್ಲಿ ಫೋಟೋ ಐತೆ ಒಂದು. ಅವನೇ ಚುಮ್ಮಿ ಕಳಿಸಿ ಬೇರೆ ಕಡೆದ ವರ್ಷ ಕೊಲೆ ಆಗಿ ಮಾವಿನಕೆರೆ ಹುಡುಗ ಚಾಕು ಹಾಕಿದ್ದಾರೆ. ಇದು ಗಾಂಜಾ ಕೇಸೇ, ಗಾಂಜಾ ಮಪ್ಪಲ್ಲಿ ಹೊಟ್ಟೆ ಕುಯ್ದಿರೋದು. ಯಾರು ಅರೆಸ್ಟ್ ಮಾಡೋರು? ಯಾರು ಅರೆಸ್ಟ್ ಮಾಡಿ ಇನ್ನೂವರೆಗೆ ಅವ್ರನ್ನ? ಚಾಕು ಹಾಕ್ತಾರೆ, ಇನ್ನೂವರೆಗೂ ಅರೆಸ್ಟ್ ಮಾಡಿಲ್ಲ. ಚಾಕು ಹಾಕಿ ಒಂದು ತಿಂಗಳಾಗಿದೆ. ನೀವು ನೋಡಿದಿರ ಫೋಟೋ, ನೀವು ತಾವು ಹೋಗಿ ವರದಿ ಮಾಡಿದ್ದೀರಿ. ಹಿಂಗೆಲ್ಲ ಆದಾಗ ಈ ಕಾನೂನು ಯಾರು ಈ ಕಾನೂನು ಕಾಪಾಡೋರು ಯಾರು ಇರ್ತಕ್ಕಂಥ ತಾಲೂಕಲ್ಲಿ, ಜಿಲ್ಲೆಯಲ್ಲಿ? ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಯಾರು ತಾನೇ ಎಲ್ಲ ಆಗಲ್ಲ. ನಾವಿವತ್ತು ನಮ್ಮ ಶಾಸಕರು ನಾವು ಏನ್ ಹೋರಾಟ ಮಾಡೋದು ಆಗ್ತಾ ಇಲ್ಲ.
ಅವರು ಹೋರಾಟ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲೆ, ಇವತ್ತು ಕಾಂಗ್ರೆಸ್ ಪಕ್ಷ ಈ ದುರಾಡಳಿತಕ್ಕೆ ಅವರವರೇ ಹಾಳು ಮಾಡ್ಕೊಂಡು ಹೋಗ್ತಾವ್ರೆ. ಅವ್ರು ಬರೀ ಅವ್ರ ರಾಜಕೀಯ ಐತೆ ಇವತ್ತು ತೆವಲುಗಳು. ಈ ಕಡೆ ಕಾನೂನುಗಳಿಗಾಗಲಿ ಜನ ನಾಗರಿಕರಿಗೆ ಯಾರು ತಲೆ ತಾಕ್ತಾ ಇಲ್ಲ. ಅದರಿಂದ ಈ ಒಂದು ವಿಚಾರವಾಗಿ ನಾನು ಇವತ್ತು ಮಾಧ್ಯಮದ ಮಿತ್ರರು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಸ್ವಲ್ಪ ವರದಿ ಮಾಡಿ ಒಳ್ಳೆ ಕ್ರಮ ತಗೊಳ್ಳೋಕ್ಕೆ ತಮ್ಮ ಮುಖಾಂತರ ನಾನು ಜಿಲ್ಲಾ ಆಡಳಿತನ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ, ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ಗಳೆಲ್ಲ ನೇರ ಹೊಣೆ ಮಾಡಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.